ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಅಡುಗೆ ಎಲ್ಲ ಆಗೈತ್ರಿ. ಒಂದು ಸ್ವಲ್ಪ ಗರಗಟ, ಆಮೇಲೆ ಅನ್ನ ಮಾಡೀನಿ, ಒಂದು ನಾಲ್ಕು ರೊಟ್ಟಿ ಬಡ್ದೀನಿ. ಅವರು ದೌಂತಿಗೆ ಹೋಗ್ಯಾರ್ರಿ. ಇದು ಅಂದ್ರೆ ಕಬ್ಬು ಕಡ್ಯಾಕ ಹೋಗ್ಯಾರ್ರಿ ಅವ್ರು ಇವತ್ತು. ಆಮೇಲೆ ರಾಣ ಸ್ಕೂಲ್ಗೆ ಹೋಗ್ಯಾನ. ಆಯ್ನು ರಚ್ಚು ತಂದು ಹೊರಗೆ ಕೂತಾಳ್ರಿ ನೋಡ್ರಿ. ಇಲ್ಲೆಲ್ಲ ಅಡುಗೆ ಮಾಡಿ ನಾ ಅಟ್ಟೆ ಇಟ್ಟಿನಿ. ಪಟ ಪಟ ಕಸ ಬಾಂಡೆ ಮಾಡ್ಬೇಕ್ರಿ ನಾನು. ಯಾಕಂದ್ರೆ ಇಲ್ಲಿ ನಮ್ಮ ಊರಾಗ ಇವತ್ತು ಅಂಬಾಬಾಯ್ದು ಮೆರವಣಿಗೆ, ಅಂದ್ರೆ ಕಳಸ್ ಮೆರವಣಿಗೆ ಮಾಡ್ತಾರ್ರಿ. ಸೊ ಅಂಬಾಬಾಯ್ದು ಇದು ಮಾಡೋರ್ರ ರೀ, ಮೂರ್ತಿದು ಮೆರವಣಿಗೆ ಮಾಡ್ತಾರ್ರಿ. ಅದಕ್ಕೆ ನೋಡಕ್ಕೆ ಹೋಗ್ಬೇಕ್ರಿ ನಾವು ಒಂದ್ಸಲ, ಹೆಂಗಾತದ ಅಂತೇಳಿ. ವರ್ಷ ನೋಡಿಲ್ರಿ, ಈ ವರ್ಷ ನೋಡಕ್ಕೆ ಹೋಗ್ಬೇಕನ್ನತ್ತೀವ್ರಿ ನಾನು ಆಯಿ. ಆಯಿ ನೋಡ್ಯಾಳ್ರಿ, ಆದ್ರೆ ನಾನೇ ನೋಡಿತ್ತಿಲ್ಲ. ಅದಕ್ಕೆಲ್ಲ ಆಯಿ ನಡಿ ಹೋಗಿ ಬರಮ್ಮ ಅನ್ನತ್ತಾಳ. ಅದಕ್ಕೆಲ್ಲ ಪಟ ಪಟ ಅಂತೇಳಿ ದೌಂತಿ ಮಾಡ್ಕೋತೀನಿ ರೀ ನಾನು ಇವಾಗ. ಬಾಂಡ್ಯ ಬಟ್ಟಿ ಇವೆಲ್ಲ ಮಾಡ್ಕೋಬೇಕಲ್ರಿ. ಅದಕ್ಕೆಲ್ಲ ಪಟ್ ಪಟ್ ಮಾಡ್ಕೊಂಡು ಹೋಗ್ತೇವ್ರಿ ಇವಾಗ ನಾನು ಆಯಿ. ಕಸ ಇಟ್ಟು ಹೊಡ್ಕೋತೀನಿ, ಬಾಂಡೆ ತಿಕ್ಕೋತೀನಿ. ಬಟ್ಟಿ ಬಂದು ಒಗಿತೀನಿ ರೀ, ಇಲ್ಲಿಕಂದ್ರೆ ಒಗ್ದೆ ಹೋಗ್ತೀನಿ. ಮತ್ತು ಬರೋದು ಲೇಟ್ ಆಯ್ತಂದ್ರೆ ಇದು ಆಗ್ತದಲ್ರಿ. ಅದಕ್ಕೆಲ್ಲಾಗೆ ಒಗ್ದು ಹೋಗ್ತೀನಿ ರೀ ಒತ್ತಾಟೆ ಎಲ್ಲ ನಾನು. ಮೊದಲು ಬರೀ ಪಟ್ ಪಟ್ ಅಂತೇಳಿ ಎಲ್ಲ ದೌಂತಿ ಮಾಡ್ಕೋತೀನಿ ಇವಾಗ. ಮಾಡ್ಕೊಂಡ್ ಕೆರೆ ಆಯಿ ರೆಡಿ ಮತ್ತು ನಡಿ ನಡಿ ಅಂತೇಳಿ ನಿಂದಿರ್ತಾಳ್ರಿ ಈಕಿ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾನು ಆಯಿ ಎಲ್ಲರೂ ಕಲಿತು ಮಾಡಿ ಬಂದಿದ್ದೇವ್ರಿ ಇಲ್ಲಿ. ಬರೋದ್ರಾಗ ಗಡ್ಬಡ್ ಗಡ್ಬಡ್ ಬಂದೇವ್ರಿ. ತಲೆ ಕೊಲ್ಲ ಏನು ಮಾಡಲಿಲ್ಲ, ಹಾಗೆ ಬಂದೇವ್ರಿ. ಬಾಂಡ್ಯ ಬಟ್ಟಿ ಮಾಡೋಣ. ಯಾಕೆ ಬರೋದು ಒಂದು ಸ್ವಲ್ಪ ಹೊಳ್ಳಿ ವಾಪಸ್ ಇಲ್ಲಿ ಬರ್ಲಿಕ್ಕೆ ಲೇಟ್ ಆಗ್ತದಲ್ರಿ. ಅದಕ್ಕಾರ ಎಲ್ಲ ನೋಡ್ಕೊಂಡು ಮಾಡಿ ಬರ್ಬೇಕನ್ನೋದ್ರ ಲೇಟ್ ಆಗ್ತದೆ ಅಂತೇಳಿ ಎಲ್ಲ ದೌಂತಿ ಮಾಡ್ಕೊಂಡೆ ಬಂದ್ರಿ ನಾನು. ನೋಡ್ರಿ, ಆಲ್ರೆಡಿ ನಾವು ಬರೋದ್ರಾಗ ಎಷ್ಟು ಮಂದಿ ಕೂತಿರಂತೇಳಿ. ನಾವು ಬಂದು ಇಲ್ಲಿ ಮ್ಯಾಲೆ ಕಟ್ಟಿ ಐತ್ರಿ, ಕಟ್ಟಿ ಮೇಲೆ ಬಂದು ಕೂತ್ವಿ ನೋಡ್ರಿ. ಇವಾಗ ಕಳಸ್ ಮೆರವಣಿಗೆ ಹೋಗಿತ್ರಿ. ಹೋಗೋಣ ಈಗ ಬರಾಕತ್ತಾರ ನೋಡ್ರಿ ಎಲ್ಲರೂ. ಟಬಾಕಣಿ ಹರ್ಸ್ಕೋತ ಬರಾಕತ್ತಾರ್ರಿ. ಯಾಕಂದ್ರೆ ನಾವು ಬರೋದ್ರಾಗ ಹೋಗಿರ್ರಿ ಅವ್ರು ಅವಾಗೆ. ಕಳಸ ತೊಗೋತಾರ್ರಿ ಊರಾಗ. ನಮ್ಗೆ ಎಲ್ಲರಿಗೆ ಹೇಳಿರ್ರಿ, ಕಳಸ ತಗೋರ್ ತೊಗೋತಾರ ಅಂತೇಳಿ. ನಮ್ಮ ಮುಂದ್ಯಾಗನು ತೊಗೊಂಡಾರ್ರಿ ಕಳಸಗಳು, ಆದ್ರೆ ನಾವೇ ತೊಗೊಂಡಿಲ್ಲ, ಮನ್ಯಾಗ ಯಾರೂ ಇಲ್ಲ ಅಂತೇಳಿ. ಅದಕ್ಕೆಲಾಗ ನೋಡ್ರಿ, ನವಿಲಾತ ಎಷ್ಟು ಚಂದ ರೆಡಿ ಆಗ್ಯಾರ ಅಂತೇಳಿ. ನವಿಲಾತ ಎಲ್ಲ ಅದ ರೀ. ಕಳಸ ಹೊತ್ಕೊಂಡಾರ ನೋಡ್ರಿ ಅಲ್ಲಿ. ಅಂಬಾಬಾಯ್ದು ಮಕ್ಕದ ಇದು ಅಂದ್ರೆ ದೇವ್ರು ಇರ್ತದಲ್ರಿ ಅವ್ರ ಮೈಯಾಗ, ಅವರು ತೊಗೊಂಡ್ ಕೆರೆ ಹೊತ್ಕೊಂಡಾರ್ರಿ ಅವರು. ಇಲ್ಲಿ ದೇವ್ರ ಅಂದ್ರೆ ಮೈಯಾಗ ದೇವ್ರು ಇರ್ತದಲ್ರಿ, ದೇವ್ರು ಹೇಳ್ತಾರಲ್ರಿ, ಅವರು ಕಳಸ ತೊಗೊಂಡು ಆಡ್ತಾರ್ರಿ. ಬ್ಯಾಂಡ ಇವೆಲ್ಲ ಬಾರಿಸ್ತಾರಲ್ರಿ. ಆ ಬಾರ್ಸೋರು ಕೂಡ ಅವರು ಡ್ಯಾನ್ಸ ಕುಣಿಯೋದು ಮಾಡ್ತಾರ್ರಿ ಅವರು ದೇವ್ರು ಬಂದ ಕಡೆಗೆ. ನೋಡ್ರಿ ಅಲ್ಲಿ ಇನ್ನೂ ದೂರ ಅದ್ರಿ ಒಂದು ಸ್ವಲ್ಪ, ಇನ್ನೂ ಮಂದಿ ದೂರ ಇದೆ ಕಳಸ ತೊಗೊಂಡಿದ್ದೆಲ್ಲ. ಸೊ ಇವ್ರು ಇನ್ನೂ ಮುಂದೆ ಒಬ್ಬೊಬ್ಬರಾಗಿ ಬರಾಕತ್ತಾರ್ರಿ. ಇನ್ನು ಎಲ್ಲರೂ ಅದಾರತ್ರಿ. ಡೊಳ್ಳು ಬಾರ್ಸೋರು, ಆಮೇಲೆ ಇದು ಬ್ಯಾಂಡ್ ಬಾರ್ಸೋರು ಎಲ್ಲರೂ ಅದಾರತ್ರಿ. ಆದ್ರೆ ನಾವು ನೋಡಿಲ್ಲಲ್ರಿ. ಅದಕ್ಕೆ ಜಸ್ಟ್ ಇನ್ನಾಗ ಆಗಳತ್ತೆ ಬಂದಿವೆ ನಾನು ಆಯಿ, ಆಮೇಲೆ ನಾನು ರಚ್ಚು ರಾಧಿಕಾ ಬಂದೀವಿ ರೀ. ನಮ್ಮ ಓಣ್ಯಾನ ಮಂದಿ ಎಲ್ಲರೂ ಬಂದಿರ್ರಿ. ಆದ್ರೆ ನಾನು ಆಯಿ ಹಿಂದಿಂದ ಬಂದಿದ್ದೇವೆ, ಎಲ್ಲರೂ ಬಂದು ಬಳಕ ಬಂದಿದ್ದೇವೆ ನಾವು. ನಾ ಅಲ್ಲಿ ಹೋಗ್ಬ್ಯಾಡ್ದು ಅನ್ಕೊಂಡಿದ್ದೆ. ಆಮೇಲೆ ಆಯಿನೇ ಅಂದರು, ನಡಿ ಹೋಗಿ ಬರಮ ಅಂತೇಳಿ. ನಾನು ಬತ್ತ ವಾಪಸ್ ಬಂದೇವ್ರಿ.
ಅವರು ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಿರಲ್ರಿ. ಡ್ಯಾನ್ಸ್ ಮಾಡೋ ಮತ್ತಿಗೆ ಅವರು ಡ್ಯಾನ್ಸ್ ಬಿಟ್ಟು ಕೊಡಳ್ಳಿ ಕೆರೆ ಹೋಗ್ಬಿಟ್ರಿ. ಎಲ್ಲಿಗಪ್ಪ ಅಂತಂದ್ರೆ ಅಲ್ಲಿ ಒಬ್ರಿಗೆ ದೇವ್ರು ಎದ್ದಿತ್ತು ರೀ. ಅವರು ದೇವ್ರದವ್ರೇ ರೀ ಅವರು. ಅದಕ್ಕೆ ಅವ್ರಿಗೆ ದೇವ್ರು ಎದ್ದಿತ್ತಲ್ರಿ, ಅದಕ್ಕೆ ಬಂಡಾರ ಹಚ್ಚಿ ಇದು ಮಾಡಿ ಕಿವ್ಯಾಗ ಮಂತ್ರ ಓದ್ತಾರಂತ್ರಿ ಅವರು. ಅಂದ್ರೆ ಪದ ಹೇಳ್ತಾರತ್ರಿ. ಹೇಳಿದ್ರಂದ್ರೆ ಜಲ್ದಿ ಪಟ್ಟನಂಗೆ ದೇವ್ರ ಇದು ಆತದಂತೇಳಿ ಅವ್ರು ಓದ್ಲತ್ತಿರು. ಈ ಕಡೆ ಇವ್ರು ಹಂಗೆ ಬಾರ್ಸಾಕತ್ತಿರಿ, ಬಾರ್ಸ್ಕೋತು ಕುಣ್ಯಾಗತ್ತಿರು, ಚಂದ ಕುಣ್ಯಾಗತ್ತಿರಿ. ನಾನು ಫಸ್ಟ ಇದು ಅಂಬಾಭವಾನಿದು ಇದು ನೋಡಕ್ಕೆ ಬಂದಿದ್ರಿ. ನಾನು ಫಸ್ಟ ನೋಡಿದ್ದಿಲ್ಲ ರೀ ನಾನು ಹಿಂಗೆ ಇದು ಆ ಜಾತ್ರೆಗತ್ಲೆ ಆತದ ಅಂತೇಳಿ. ನಾನು ಸುಮ್ಮ ಸಿಂಪಲ್ದಾಗ ಆತದ ಅಂತೇಳಿ ರೆಡಿ ಆಲಾರ ಏನು ಮಾಡ್ಲಾರ ಹಾಗೆ ಹೋಗಿ ಬಂದಿದ್ದೆ ರೀ ನಾನು ಆಯಿ. ಇಲ್ಲಿ ನೋಡಿದ್ರೆ ಎಲ್ಲರೂ ಹೊಸ ಹೊಸ ಸೀರೆ ಎಲ್ಲರೂ ಇದು ಮಾಡ್ಕೊಂಡು ಮಾಡಿ ಮಸ್ತಾಗಿ ಬಂದಿರ್ರಿ. ನಾನು ಅಂದ ಇವರೆಲ್ಲ ಹಿಂಗೆ ಬಂದಾರ, ನಾವು ಹಿಂಗೆ ಬಂದಿವಲ್ಲ ಅಂತೇಳಿ ಅಂದ್ರಿ. ಆಮೇಲೆ ನಮ್ಮ ಊರ್ದವ್ರನ್ನೂ ಇದು ಮಾಡತ್ತೀರಿ, ಡೊಳ್ಳಿಂದ ಇದು ಇಟ್ಕೊಂಡಿರ್ರಿ ಅವರು, ಡೊಳ್ಳು ಬಾರ್ಸಾಕತ್ತಿರು. ನಮ್ಮ ಜಾತ್ರೆ ಒಳಗೆ ಹೆಂಗೆ ಮೆರವಣಿಗೆ ಆಗಮತ್ತಿ ಡೊಳ್ಳು ಬಾರಿಸ್ತಾರಲ್ರಿ, ಇಲ್ಲೂ ಹಾಗೆ ಡೊಳ್ಳು ಬಾರಿಸ್ಲಾಗತ್ತಿರ್ರಿ ಅವ್ರಿ. ಹಿಂದೆ ಇಲ್ಲಿ ಡೊಳ್ಳು ಬಾರ್ಸೋರಿಗೆ ಆ ಕಡೆ ಹೋರಿ ಈ ಕಡೆ ಹೋರಿ ಅನ್ನತ್ತಿರು. ಯಾಕಂದ್ರೆ ಕಳಸ ಆಮೇಲೆ ಅಂಬಾಭವಾನಿ ಮೂರ್ತಿ ಅಂತ ಹೊಂಟದತ್ರಿ ಹಿಂದೆ, ಅದ್ರ ಕಲೆಗೆ ಪಟ ಪಟ ಇದು ಮಾಡಿರಿ ಅಂತ ಹೇಳಿದ್ರು. ಅವರು ಪಟ ಪಟ ಅಂತೇಳಿ ಎಲ್ಲ ಕಡೆಗೆ ಇದು ಮಾಡ್ಕೋತು ಒಂದು ಸ್ವಲ್ಪ ಜಾಗ ಮಾಡ್ಕೊಂಡ್ ಕೆರೆ ಅವರು ಡೊಳ್ಳು ಬಾರ್ಸಕ್ಕೆ ರೆಡಿ ಮಾಡ್ಕೊಂಡ್ರಿ. ಹಿಂದೆ ನೋಡ್ರಿ ಎಷ್ಟು ಮಂದಿ ಇದು ತೊಗೊಂಬಂದಾರ ಅಂತೇಳಿ, ಕಳಸಗಳು ತೊಗೊಂಬಂದಾರ ಅಂತೇಳಿ. ಭಾಳ ಅಂದ್ರೆ ಭಾಳ ಜನ ಕಳಸಗಳು ತೊಗೊಳತ್ತೀರಿ. ಆಮೇಲೆ ಡೊಳ್ಳು ಬಾರ್ಸಲ್ಕ ಅವ್ರಂತರೂ ಒಬ್ರದಾಗನ ಒಬ್ರು ಡೊಳ್ಳು ಬಾರ್ಸಾಕತ್ತಿರು. ಜನ ಅಂತೂ ಭಾಳ ಅಂದ್ರೆ ಭಾಳ ಜನ ಜಾತ್ರೆ ಆದಂಗೆ ಬಂದಿತ್ತು ನೋಡ್ರಿ, ಅಷ್ಟು ಜನ ಬಂದಿತ್ತು. ನಾವು ಹೋಗೋದು ಒಂದು ಸ್ವಲ್ಪ ಲೇಟ್ ಮಾಡಿದೆವು ರೀ. ಎಲ್ಲರೂ ಹೋಗೋರೆಲ್ಲ ಕುಂಭ ಕೊಡೋದ್ ಕಡೆನೇ ಹೋಗಿರ್ರಿ. ಅಂದ್ರೆ ಕಳಸ ಹೊತ್ಕೊಂಡಾರಲ್ರಿ, ಅವ್ರ ಜೊತೆನೇ ಹಿಂದಿಂದೆ ಹೋಗಿರು. ನಾವೇ ಇಷ್ಟು ಹೋಗಲಿಲ್ಲ, ನಾವೇ ಇಷ್ಟು ಇದು ಮಾಡ್ಕೊಂಡು ಬಂದೇವು ರೀ. ಅಂದ್ರೆ ಒಂದು ಸ್ವಲ್ಪ ಲೇಟಾಗಿ ಮಾಡಿ ಬಂದೆವು. ಅವಾಗೆ ಹೋಗೋದಿತ್ತು ನಾವು ಬೆಳಗ್ಗೆನೇ 8 ಗಂಟೆಗೆ ಬರೋದು, ನಾವು 10 11ಕ್ಕೆ ಹೋಗಿದ್ದೇವೆ ರೀ. ಇಲ್ಲಿದು ಹೋಗ್ಕೆರೆ ವಾಪಸ್ ಬರೋದು ಯಾವಾಗ ಆಗ್ತದೇನೋ. ಬಂದಿತ್ತಿಲ್ಲ ಅಂದ್ರೆ ಇದೆಲ್ಲ ನೋಡೋದೆಲ್ಲ ಮಿಸ್ ಆತಿತ್ತು ರೀ. ಯಾಕಂದ್ರೆ ಒಂದು ಸಲನೂ ನಾವು ನೋಡಿದ್ದಿಲ್ಲ ರೀ ಒಟ್ಟು. ಆಯಿ ಯಾಕಿರ್ಲಾಕ ನಡಿ ಹೋಗಿ ಬರೋನು ಅನ್ನೋಣ ಬಂದೇವು ರೀ. ನೋಡಿರಿ ಅವರು ಡ್ಯಾನ್ಸ್ ಮಾಡತ್ತಾರ, ಅಂದ್ರೆ ಕುಣ್ಯಾಗತ್ತಾರ ರೀ ಡೊಳ್ಳು ಬಾರ್ಸ್ಕೊತು. ಒಬ್ರದಾಗನ ಒಬ್ಬರು ನಮ್ಮ ಊರ್ದವ್ರನ್ನೂ ಡೊಳ್ಳು ಇದು ಮಾಡ್ಯಾರ ರೀ ಅವರು. ಇನ್ನು ಹಿಂದೆ ಇದು ಹೊಂಟವತ್ರಿ, ಅಂದ್ರೆ ಹಿಂದೆ ಇದು ಬರ್ತದಲ್ರಿ, ಇದು ಅಂಬಾಭವಾನಿದು ಮೂರ್ತಿ, ಆಮೇಲೆ ಗಣೇಶನ ಮೂರ್ತಿ, ಲಿಂಗ ಇವೆಲ್ಲ ತೊಗೊಂಬರ್ತಾರತ್ರಿ. ಇನ್ನೂ ಏನೂ ತೊಗೊಂಬಂದಿಲ್ಲ. ಅದಕ್ಕಲ್ಲೇ ಎಲ್ಲರಿಗೆ ಬಾಜು ಬಾಜು ಮಾಡತ್ತಾರೆ ರೀ ಅವರು. ಎಲ್ಲರೂ ಬರ್ತಾರೆ ಸರಿ ಬಾಜು ಆರ್ ಅಂತೇಳಿ. ನೋಡ್ರಿ ಎಷ್ಟು ಕಳಸ ಅದ ಅಂತೇಳಿ. ಇನ್ನೂ ಒಳ್ಯಾಕ ಅದಾವ್ರಿ, ಇನ್ನೂ ಜಸ್ಟ್ ಇನ್ನೂ ಇಲ್ಲೇ ಅದಾರ. ಫುಲ್ ಒಳಗೆ ಪೂರಾ ಒಳಗೆ ಇನ್ನೂ ಫುಲ್ ಆ ಕಡೆ ಬಸವಣ್ಣಪ್ಪನ ಗುಡಿ ತನಕ ಅಷ್ಟು ಕಳಸ ಅದಾವ್ರಿ. ಕಳಸ ದೇವ್ರಿಗೆ ಇದು ಮಾಡ್ತಾರಂತ್ರಿ ಅವರು. ತಂದ್ಕೆರೆ ಕುಂದರ್ಸಿ ಮಾಡಿ ನೀರ್ನಾಗ ನೆನೆ ಇಡ್ತಾರೆ ರೀ ದೇವ್ರಿಗೆ, ಅಂದ್ರೆ ಅಂಬಾಭವಾನಿಗೆ. ಅದಕ್ಕಲಾಗೆ ನಾವು ಒಂದು ಸ್ವಲ್ಪ <laughs> ಲೇಟ್ ಮಾಡಿ ಬಂದೇವಲ್ರಿ, ಅದಕ್ಕಲಾಗೆ ಎಲ್ಲ ಮಿಸ್ ಐತ್ರಿ ಇಲ್ಲಿದೆಲ್ಲ ತೊಗೊಂಡು ಹೋಗೋದು ಮಾಡೋದು. ಇದು ಜಸ್ಟ್ ಇನ್ನು ಶುಕ್ರವಾರ ಇದು ಆಗ್ತದೆ ರೀ ಜಾತ್ರೆ, ಚಂದ ಮಸ್ತಾಗಿ ಬರ್ತೈತೆ ಅವಾಗೂ. ಈಗ ಜಸ್ಟ್ ಇನ್ನು ಇವಾಗ ಇದು ಐತ್ರಿ, ಇದು ಬರೇ ದೇವ್ರಿಗೆ ಕುಂದ್ರಸಾಕತ್ತಾರ ರೀ ಅಂಬಾಭವಾನಿಗೆ. ಆಮೇಲೆ ಶುಕ್ರವಾರ ದಿನ ಇನ್ನೂ ಜೋರು ಅದ ರೀ. ಇವತ್ತು ಸಂಜೆಗೆ ಮಸ್ತಾಗಿ ಅದ್ರ ಡ್ಯಾನ್ಸ ಆಮೇಲೆ ಪುರಾಣ ಎಲ್ಲ ಆತ್ರಿ, ಸಂಜೆನೂ ಬರ್ಬೇಕ್ರಿ.
ಮೂರ್ತಿ ಅದು.
ಗಣೇಶನ ಮೂರ್ತಿ ಅದ ಅದು.
ಲಿಂಗ.
ಲಿಂಗ ಒಯ್ದಾರ ಅವಾಗೆ.
ಈಗ ತಂದಾರ. ಈಗ ಮತ್ತೊಂದು ಮೂರ್ತಿ ತಂದಾರ.
ಗಣೇಶನ ಮೂರ್ತಿ ಅದ ಅದು.
ಅಲ್ಲಿ ಹೋಗಿದ್ ಒಂದು. ಏನೇನವ.
ಡೋಳು ಬಡ್ದು ಆದ ಬಳಿಕ ಅವರಿಗೆಲ್ಲ ಸೈಡಿಗೆ ಸರಿಸಿದ್ರಿ. ಸೈಡಿಗೆ ಸರಿಸಿಕೆರೆ ಇವಾಗ ಮೈಕ್ನಾಗ ಅನೌನ್ಸ್ ಮಾಡತ್ತಾರ. ಯಾಕಂದ್ರೆ ಲಿಂಗಗಳು ಆಮೇಲೆ ದೇವರಿಗೆ ತೊಗೊಂಬರಾಕತ್ತಾರಂತ್ರಿ. ಅದಕ್ಕೆ ಫಸ್ಟ್ ಇಲ್ಲಿ ಅಲ್ಲಿ ನೋಡ್ರಿ ಕಳಸ ಹೊಂಟದ ನೋಡ್ರಿ, ಕಳಸ ತೊಗೊಂಡು ಬರತ್ತಾರ. ಕಳಸ ತಂದು ಮಾಡಿ ಅಲ್ಲಿ ಇದು ಮಾಡ್ತಾರೆ ರೀ ಅವರು. ಮೊದಲು ಲಿಂಗ ತೊಗೊಂಬಂದ್ರಲ್ರಿ ಆಗಳತ್ತೇಳಿ, ಇವಾಗ ಅದ್ರ ಕಳಸ ತೊಗೊಂಡು ಬರಾಕತ್ತಾರ ನೋಡ್ರಿ, ಗುಡಿ ಮೇಲಿನ ಕಳಸ. ಅದಕ್ಕೆ ಕಳಸ ಹೊತ್ಕೊಂಡು ಮಾಡಿ ಅವರು ಯಾರು ನನಗೆ ಗೊತ್ತಿಲ್ಲ ರೀ ಅಷ್ಟು. ಫಸ್ಟ್ ಇವಾಗ ಕಳಸ ಹೊತ್ಕೊಂಡು ನಡ್ದಾರ ನೋಡ್ರಿ ಅಲ್ಲಿ. ಅದಕ್ಕೆ ಕಾಲು ಬೀಳೋದು, ದೇವ್ರಿಗೆ ನೀರು ಹಾಕೋದು ಅಂತ ಮಾಡ್ತಾರೆ ರೀ. ಕಳಸ ಇವರೆಲ್ಲ ಇದು ಹೊತ್ಕೊಂಡು ನಿಂತಾರಲ್ರಿ. ಇದು ಆಮೇಲೆ ದೇವ್ರು ಬರೋಣ ದೇವ್ರಿಗೆ ಅಭಿಷೇಕ ಅಂತೇಳಿ ಮಾಡ್ತಾರೆ ರೀ. ಇದಕ್ಕೆ ಗುಡಿಗೆ ಆಮೇಲೆ ಗಣೇಶಿಗೆ ಎಲ್ಲ ಮಾಡ್ತಾರೆ ರೀ. ಆಮೇಲೆ ನೋಡ್ರಿ ಇಲ್ಲಿ ಒಬ್ಬರು ಕಳಸ ಬರತನ ಇಲ್ಲಿ ಇದು ಹೊತ್ಕೊಂಡು ನಿಂತಾರ್ರಿ. ಪಾದ ಇದು ಇರ್ತಾವಲ್ರಿ ಅವು ಕಲ್ಲಿನ ಮೇಲೆ, ಅದು ಹೊತ್ಕೊಂಡು ಮಾಡಿ ನಿಂತಾರ. ಇವಾಗ ಅದೆಲ್ಲ ಪೂಜೆ ಮಾಡಿ ಇದು ಮಾಡಿಕೆರೆ ತಳಗಿಡ್ತಾರೆ ರೀ. ಇವಾಗ ನೋಡ್ರಿ ತಂದ್ರು ನೋಡ್ರಿ ಅಂಬಾಭವಾನಿ ಮೂರ್ತಿಗೆ. ಭಾಳ ಅಂದ್ರೆ ಭಾಳ ಭಾರಿ ಐತ್ರಿ ಅದಂತೂ.
ಕಲ್ಲಿಲೆ ಇದು ಮಾಡ್ತಾರಲ್ರಿ ಕೆತ್ತಿ, ಹಂಗೆ ಇದು ಮಾಡಿರೋರು ಚಂದ ಮಸ್ತಾಗಿ ಬಂದಿತ್ತು ರೀ ಅದನ್ನು. ಅದಕ್ಕೆ ತಂದು ಕೆರೆ ಇಲ್ಲಿ ಇದ್ರ ಬಲ್ಲಿ ತರ್ಲಾಗತ್ತಾರ ರೀ ಗುಡಿಯಾಗ. ಅಂದ್ರೆ ಪೂರಾ ಗುಡಿಯಾಗ ಒಯ್ಯಲ್ರಿ ಅದಕ್ಕೆ. ಫಸ್ಟ್ ಒಂದು ಇದು ತೊಗೊಂಡಿರ್ತಾರೆ ರೀ ಅವರು ಬೋಗಣಿ, ದೊಡ್ಡದು ಬೋಗಣಿ. ನಾವು ಇವಾಗ ಏನರ ಫಂಕ್ಷನ್ ಇದ್ದಾಗ ದೊಡ್ಡದು ಒಂದು 10-12 ಕೊಡ ನೀರು ಹಿಡಿತದಲ್ರಿ, ಅಂಥ ಬೋಗಣಿ ಇಟ್ಟಿರೋರು. ಇಟ್ಕೆರೆ ಅದ್ರ ಮ್ಯಾಲೆ ಇಟ್ರಿ ಮೊದಲು ಅವರು. ಅಂದ್ರೆ ಹಿಂಗೆ ಡಕ್ಕಣ ಹಚ್ಚಿಕೆರೆ ಅದ್ರ ಮ್ಯಾಲೆ ಇಟ್ಟಿರಿ ಅವರು, ಪೂಜೆ ಆತ ಮಾಡ್ಬೇಕಂತೇಳಿ. ಇವಾಗ ನೋಡ್ರಿ ಎಲ್ಲರೂ ಎತ್ತಲಕ್ಕೆ ಇದು ಆಲತ್ತೈತ್ರಿ. ಅಷ್ಟು ಭಾರಿ ಅಂದ್ರೆ ಭಾರಿ ಐತ್ರಿ ಅದು. ಅಂದ್ರೆ ವಜನ್ ಭಾಳ ಐತ್ರಿ ಅದು. ಅದ್ರ ಕಲೆಗೆ ಎತ್ತಕ್ಕಾಗಲ್ಲ ಐತಿ ಎಲ್ಲರಿಗೂ. ಲಿಂಗ ಅಂತ ಅವಾಗೆ ತಂದಿಟ್ರ, ಆಮೇಲೆ ಗಣೇಶಗೂ ತಂದಿಟ್ರ. ಭವಾನಿ ಮಗಲಾಗ ಗಣೇಶ, ಇಲ್ಲಿ ಗಣೇಶನೂ ಇಡ್ತಾರೆ ರೀ. ಅದಕ್ಕಾಗ ಗಣೇಶನ ಮೂರ್ತಿನೂ ಮಸ್ತಾಗಿ ಬಂದಿತ್ತು. ಅದನ್ನು ತಂದಿಟ್ಟು ಆಮೇಲೆ ಭವಾನಿ ಮೂರ್ತಿ ತಂದಿಟ್ಟರು. ಇಟ್ಕೆರೆ ಇವಾಗ ಕಳಸ ಒಂದು ಇಡ್ಬೇಕಲ್ರಿ, ಇನ್ನು ಕಳಸ ಇಟ್ಟಿಲ್ಲ, ಹೊತ್ಕೊಂಡು ನಿಂತಾರ. ಇವ್ರಿಗಂತೂ ಭವಾನಿ ಮೇಲೆ ಇವೆಲ್ಲ ಕಳಶದನ್ನು ಏನು ಮಾಡ್ತಾರೆ ರೀ, ನೀರು ಹಾಕ್ತಾರೆ ರೀ ಅವರು. ಅದಕ್ಕಲ್ಲಿಗೆ ಹೊತ್ಕೊಂಡು ನಿಂತಾರ. ಅದು ಏನು ಮೂರ್ತಿ ಅದಲ್ರಿ, ಮೂರ್ತಿ ಬೋಗಣ್ಯಾಗ ಇಡ್ತಾರೆ. ಇಟ್ಕೆರೆ ಒಂದೊಂದೊಂದೊಂದು ಕಳಶಿ ತೊಗೊಂಡು ನೀರು ಹಾಕೋತ ಬರ್ತಾರೆ ರೀ. ಫುಲ್ ವಿಡಿಯೋ, ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ, ನಿಮಗೆ ಗೊತ್ತಾಗ್ತದ. ಇವಾಗ ನೋಡಿರಿ ನೀರು ಹಾಕ್ಲಾಕತ್ತಾರ ನೋಡ್ರಿ ಅವರು. ಒಂದೊಂದೊಂದೊಂದು ಇದು ಮಾಡ್ಕೆರೆ ಅಂದ್ರೆ ಅವರೆಲ್ಲ ಇಲ್ಲಿ ಹೋಗೋಕ್ಕಾಗಿ ಪೂಜೆ ಅಂತ ಮಾಡ್ಕೊಂಡು ಹೋಗಿರ್ತಾರಲ್ರಿ. ಅವೆಲ್ಲ ತೆಗೆದು ವಾಪಸ್ ನೀರು ಹಾಕಿ ಮಾಡಿ ಪೂಜೆ ಮಾಡ್ಬೇಕನ್ನತ್ತಿರು. ಅದಕ್ಕೆ ಅವು ಏನೋ ತೆಗಿಬೇಡ್ರಿ, ಹಾಗೆ ಹಾಕ್ರಿ ಅನ್ನತ್ತಿರು. ಅದಕ್ಕಲ್ಲಿಗೆ ಅವರು ಅಷ್ಟೇ ಇರಲಿ ಅಂತ ಅಷ್ಟೇ ಹಾಕಿದ್ರು ನೋಡ್ರಿ. ಇವಾಗ ಫಸ್ಟ ಬೊಗಣೆಗೆ ಇಟ್ಟಾರ. ಇಟ್ಕೆರೆ ಇವಾಗ ಮೊದಲಿಗೆ ಒಂದೊಂದು ಒಂದೊಂದು ಕಳಶಿಲೆ ನೀರು ಹಾಕ್ಲಾಕತ್ತಾರ ನೋಡ್ರಿ. ಅಂದ್ರೆ ಎಲ್ಲೋರು ಒಯ್ದಾರಲ್ರಿ ಒಂದೊಂದು ಬಿಂದಿಗೆ, ಅದರಲ್ಲೇ ನೀರು ಹಾಕಲಾಕತ್ತಾರ. ಇಲ್ಲಿ ಮುತ್ಯವ್ರು ಬಂದಾರ್ರಿ. ಅವರು ಯಾವ ಊರು ಮುತ್ಯವ್ರು ನನಗೆ ಗೊತ್ತಿದ್ದಿತ್ತಿಲ್ಲ ರೀ, ಅವರು ಯಾವ ಊರ್ದವ್ರೇನು. ಅವರು ಮಂತ್ರ ಪಠಿಸಕತ್ತೀರಿ, ಅಂದ್ರೆ ಮಂತ್ರ ಹೇಳಕತ್ತಿರು. ಇಲ್ಲಿ ಪೂಜೆ ಮಾಡಿ ಅದಕ್ಕೆಲ್ಲ ಭಂಡಾರ ಕುಂಕುಮ ಆಮೇಲೆ ಎಣ್ಣೆ ತುಪ್ಪ ಎಲ್ಲ ಹಾಕ್ಯಾರಿ ಅಭಿಷೇಕ ಮಾಡಕತ್ತಾರ ನೋಡ್ರಿ. ಇವಾಗ ಆಮೇಲೆ ಒಂದೊಂದು ಎಲ್ಲರದ್ದು ಕಳಶಿ ತೊಗೊಂಡು ಎಲ್ಲ ನೀರು ಹಾಕ್ತಾರೆ ರೀ ಅದಕ್ಕೆ. ಈಚೆ ಕಡೆ ಬೋಗಣ್ಯಾಗ ಗಣೇಶಕ್ಕೆ ತೊಂದಾರ್ರಿ, ಆಚೆ ಕಡೆ ಬೋಗಣ್ಯಾಗ ದೇವಿ ಕುಂದ್ರಿಸ್ಯಾರ್ರಿ ಅಂಬಾಭವಾನಿಗೆ. ಅದ್ರ ಮ್ಯಾಲೆ ಇವಾಗ ಒಂದು ಇದು ಹಚ್ಚಿಸ್ತಾರೆ, ಅಂದ್ರೆ ಪೂಜೆ ಆತ ಮಾಡ್ಕೆರೆ ಒಂದು ಬಿಳಿದು ಇದು ಬಿಳಿದು ಬುತ್ತಿ ಪಡಗತ್ಲೆ ಇರ್ತದಲ್ರಿ ಅರ್ಬಿ, ಅಂದ್ರೆ ಬಿಳಿ ಅರ್ಬಿ ಹೊಚ್ಚಿ ಮಾಡಿ ನೀರು ಹಾಕ್ತಾರೆ ರೀ ಅವ್ರು. ಇವಾಗ ಇನ್ನು ಬಂಡ್ರ ಕುಂಕುಮ ಹಚ್ಚೋದ್ರಾಗ ಇದಾರೆ ರೀ ಅವರು, ಲೇಟ್ ಮಾಡತ್ತಾರ. ಎಲ್ಲ ಸುದ್ರಾಶ್ ಮಾಡ್ಬೇಕಲ್ರಿ. ಅದಕ್ಕೆ ನಾ ಒಂದು ಸಲ ನೋಡಿಲ್ಲ, ಈ ಸಲನೇ ನೋಡಕ್ಕೆ ಬಂದೀನಿ ರೀ. ಹೆಂಗಾಗ್ಯದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ, ನಿಮ್ಮ ಊರಾಗೂ ಅಂಬಾಭವಾನಿ ಇದು ಮಾಡ್ತಾರಂತೇಳಿ. ಇವಾಗ ನೋಡ್ರಿ ಮ್ಯಾಲೊಂದು ಅರ್ಬಿ ಹಚ್ಚಾರ ನೋಡ್ರಿ. ಆಚೆ ಕಡೆ ಗಣೇಶಕ್ಕೆ, ಈಚೆ ಕಡೆ ಇದಕ್ಕೆ ಹಚ್ಚಿಸ್ಯಾರ ರೀ. ಆಮೇಲೆ ಮ್ಯಾಲೆ ಗುಡಿಗೂ ನೀರು ಹಾಕ್ಲಾಕತ್ತಾರ ನೋಡ್ರಿ. ಮ್ಯಾಲೆ ಗುಡಿಗೂ ನೀರು ಹಾಕ್ತಾರೆ, ಆಮೇಲೆ ತಳಗ ದೇವ್ರಿಗೂ ನೀರು ಹಾಕ್ತಾರೆ ರೀ. ಫುಲ್ ಬೋಗಣಿ ತುಂಬ ತನ ಈಗ ಶುಕ್ರವಾರ ತನ ನೆನೆ ಇಡ್ತಾರೆ. ಅಂದ್ರೆ ಇನ್ನು 2-3 ದಿನ ಉಳ್ದೈತ್ರಿ. ಇವತ್ತು ಅಂದ್ರೆ ಬುಧವಾರ, ಬೇಸ್ತಾರ, ಶುಕ್ರವಾರ 3 ದಿನ ನೋಡ್ರಿ. 3 ದಿನ ತನ ದೇವ್ರಿಗೆ ನೀರ್ನಾಗೆ ಇಡ್ತಾರಂತ್ರಿ ಅವ್ರು, ಒಟ್ಟು ಹೊರಗೆ ತೆಗಿಯಂಗಿಲ್ಲ ಅಂತ. ಅಷ್ಟು ನೀರ್ನಾಗ ದೇವ್ರಿಗೆ ನೆನೆ ಇಡ್ತಾರಂತ್ರಿ. ಶುಕ್ರವಾರ ದಿನ ಮಸ್ತಾಗಿ ಯಾವಾಗನೂ ಉಡಿ ತುಂಬ್ತಾರಂತ್ರಿ. ಅವಾಗ ಇದಕ್ಕಿಂತ ಜಗ್ಗಿ ಆಗ್ತದಂತ್ರಿ ಜಾತ್ರೆ, ಅವಾಗ ಮಾಡ್ತಾರತ್ತ.
ಇವತ್ತು ಸಂಜೆಗೂ ಚಂದ ಡ್ಯಾನ್ಸ್ ಆತ ಅದವಂತ್ರಿ. ಇವತ್ತು ಸಂಜೆಗೂ ಬರ್ಬೇಕನ್ನತ್ತೀವಿ. ಏನಾಗ್ತದೆ ಯಾರಿಗೆ ಗೊತ್ತು ರೀ. ಯಾಕಂದ್ರೆ ಬೆಳಗ್ಗೆ ಅವರು ದೌಂತಿಗೆ ಹೋತಾರಲ್ರಿ, ಅದಕ್ಕೆ ನಮ್ಗೆ ಬರೋದ್ನೂ ಆಗಲ್ಲ ಚುಕ್ಕೋಳ್ ತೊಗೊಂಡು ಥಂಡ್ಯಾಗ. ನೋಡೋಣ, ಆಯಿದ್ರು ಅಂದ್ರೆ ಮಾಡ್ದು ಅಂದ್ರೆ ಕರ್ಕೊಂಡು ಮಾಡಿ ಬರ್ಬೇಕನ್ನತ್ತೀನಿ. ಚಂದ ಅಂದ್ರೆ ಚುಕ್ಕೋ ಡ್ಯಾನ್ಸ್ ಅದಂತ್ರಿ ಮಸ್ತಾಗಿ. ಆಮೇಲೆ ಪುರಾಣ ಅಂತ ಹೇಳ್ತಾರತ್ತ, ಅದೇ ಬೇರೆ ಬೇರೆ ಊರಿನ ಮುತ್ಯವ್ರದ್ದು ಮುತ್ಯದ ಅಂದ್ರೆ ಮುತ್ಯಗಳು ಬರ್ತಾರಂತ್ರಿ.
घंटोपि कुष्माण्डोपि चतुर्थकम्। ಸಾವಕಾಶ ಬರ್ರಿ, ಸಾವಕಾಶ ಬರ್ರಿ. ಅವ್ರ ಹೊಳಸಿ ಅವರಿಗೆ ಕೊಡ್ರಿ ಬರತಿ. ಪಂಚಮಂ ಸ್ಕಂದ ಮಾತೋಪಿ ಷಷ್ಠಂ ಕಾತ್ಯಾಯನೇತಿ ಚ. ಓಂ ನವಮಂ. ಹಾಕ್ರಿ, ಇನ್ನೊಂದು ಹಾಕ್ರಿ, ಇನ್ನು ಚೌಡಮ್ ಹಾಕ್ರಿ, ಚೌಡಮ್ ಹಾಕ್ರಿ. ಇನ್ನು ಅಲ್ಲಿ ಮತ್ತೊಂದು ದೇವ್ರಿದ್ರೆ ಹಾಕ್ರಿ. ನವಮಂ ಸಿದ್ಧಿದಾತ್ರಿ ಚ. ಆರತಿ ತುಜ ಅಂಬೆ ಜಗದಂಬೆ ತಾರಕ ವಿಶ್ವಕುಟುಂಬೆ. ಆರತಿ ತುಜ ಅಂಬೆ ಜಗದಂಬೆ. ಆರತಿ ಪ್ರಥಮ ಮುಳರಂಬ ಗಜಶೋಭಾ ತೋರಣ ಮಕರ ಸಂಬ. ಆರತಿ ತುಜ ಅಂಬೆ ಜಗದಂಬೆ ತಾರಕ. ದ್ವಿತೀಯ ಪೂಜಾ ಬರೋಜ ಓವಾಳಿನ ಸುಖ ಕಾಜ. ಆರತಿ ತುಜ ಅಂಬೆ ಜಗದಂಬೆ ತಾರಕ ವಿಶ್ವಕುಟುಂಬೆ. ಲೋಕತ್ರಯ ಚಂದ ಆನಂದ ಜಾತಿ ಮಾನಸ ವೃಂದ. ಆರತಿ ತುಜ ಅಂಬೆ ಜಗದಂಬೆ. ಚವತಿ ಪೂಜಾ ಬರೋಜ ಓವಾಳಿನ ಸುಖ ಕಾಜ.
ಒಂದ್ 2 ದಿನ ತೋದಿಲ್ಲ ಚಟ್ಕೊಂಡ ಕಾಣಿಸ್ತೈತ್ರಿ.
ಆರತಿ ತುಜ ಅಂಬೆ ಜಗದಂಬೆ.
ಮದಹಾರಿ ಸುಂದರ ಅಂಬ ಬಾಯಿ ಆರತಿ ತುಜ ಅಂಬೆ ಜಗದಂ. ಶತಗುಣ ಸಂಪನ್ನ ಅನ್ನಪೂರ್ಣ ಹೇ ಸುಖ ಮಂಗಲ ಪೂರ್ಣ ಆರತಿ ತುಜ ಅಂಬೆ ಜಗದಂಬೆ.
ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಆ ವಿಡಿಯೋ ಕೊನೆವರೆಗೂ ನೋಡಿರಿ ಅನ್ಕೋತೀನಿ. ನೋಡಿರಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ. ನಿಮ್ಮ ಊರಾಗೂ ಹಿಂಗೆ ಜಾತ್ರೆ ಆಗಿತ್ತಂದ್ರೆ ನನಗೆ ಕಮೆಂಟ್ದಾಗ ಎಲ್ಲರೂ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.